ಹೋಯ್ ಎಲ್ಲ ಹ್ಯಾಂಗಿದ್ರಿ? ಇವತ್ತಿನ ಈ ವಿಡಿಯೋದಾಗೆ ಕುಂದಾಪ್ರ ಕನ್ನಡ ಹಬ್ಬ, ಕುಂದಾಪ್ರ ಕನ್ನಡ ಹಬ್ಬ ಬೆಂಗಳೂರಾಗ ಸೆಲೆಬ್ರೇಷನ್ ಮಾಡ್ತಿದ್ರು. ಪ್ರತಿ ವರ್ಷವೂ ಮಾಡ್ತಾ ಬರ್ತಿದ್ರು, ಈ ವರ್ಷವೂ ಮಾಡಿರೋ. ಎರಡು ದಿನ ಸೆಲೆಬ್ರೇಷನ್ ಇದ್ದಿತ್ತು. ಬಟ್ ನಮ್ಗೆ 2 ದಿನ ಹೋಗೋಕ್ಕಾಗಲಿಲ್ಲ, ಒಂದು ದಿನ ಹೋಯ್ತು. ನಾವು ಹೋದದ್ದು ಲಾಸ್ಟ್ ಡೇ. ಒಳ್ಳೆ ಪ್ರೋಗ್ರಾಮ್ಸ್ ಎಲ್ಲ ಅರೇಂಜ್ ಮಾಡಿರೋ, ಊರು ಬದಿಯರೆಲ್ಲ ಸುಮಾರು ಜನ ಸಿಕ್ಕಿರೋ. ಆಮೇಲೆ ಇದು ತಿಂಡಿ ಅಂಗಡಿ ಎಲ್ಲ ಮಾರಕ್ಕೆ ಬಂದಿತ್ತು, ಅಂದರೆ ಮುಂಡಕ್ಕಿ ಅಂಗಡಿ ಅದೆಲ್ಲ ಮಾರು ಅದಾದಮೇಲೆ ಹುಲಿ ವೇಷದೆಲ್ಲ ಇದ್ದಿತ್ತು. ನಾವೊಂದು 4 ಜನ ಹೋಗಿದ್ದಿತ್ತು. ಹುಲಿ ವೇಷದ ಜೊತೆಗೆಲ್ಲ ಫೋಟೋ ತಕಂತ ಖುಷಿ ಆಯಿತು, ಊರು ಬದಿದೇ ಥರ ಫೀಲ್ ಅನಿಸ್ತು. ಅದಾದಮೇಲೆ ನಾವು ಹೋದೆ ಲೇಟ್ ಆಯಿತು. ಲೇಟ್ ಅಂತ ಹೇಳಿದ್ರೆ 12:30 ಆಯಿತು. ಜೋರು ಹಸಿವು ಹತ್ತಿದಿತ್ತು. ಮತ್ತು ನಮ್ಮ ಊರು ಬದಿ ಸ್ಟೈಲ್ ಊಟ ನಾವು ಬಿಡತ್ತಾ ಇಲ್ಲ, ಚಾನ್ಸೇ ಇಲ್ಲ. ಆಮೇಲೆ ಫಿಶ್ ಮೀಲ್ಸ್ ತಕಂತ ಟೇಸ್ಟ್ ವೈಸ್ ಲೈಕ್ ಇದ್ದಿತ್ತು, but cost wise is too heavy ಅನಿಸ್ತು. ಆಮೇಲೆ ಸುಮಾರು ಫೋಟೋ ಎಲ್ಲ ತಕ್ಕಂತು ಕಾಣಿ ಕೊಡಿ ಹಬ್ಬ ಕುಂದೇಶ್ವರ ದೀಪದ ಕಾಣಂಗೆ ಫೀಲ್ ಕೊಡ್ತಿದ್ದಿತ್ತು ಮಾತ್ರ. ಕಾಲೇಜ್ ಮಕ್ಕಳೆಲ್ಲ ಸಿಕ್ಕಿರು, ಖುಷಿ ಆಯಿತು. ಮತ್ತು ಒಂದು ಸರಿ ಫುಲ್ ಕಣ್ಕ ಬನ್ನಿ ಈ ವಿಡಿಯೋ ಎಂತೆಲ್ಲ ಇತ್ತು ಅನ್ಕಂಡು.
ಕೂಗಿ ಕೂಗಿ ಹೇಳು ಕಾರಣ, ಅಪ್ಪಿ ಭಾಷೆ ಸುರ್ಲ ಚಂದನ, ಕುಂದಾಪುರ ಹಬ್ಬ ಈ ದಿನ, ನೆನ್ಪಂಗೆ ಕಟ್ಟು ತೋರಣ, ಎದಿಗೊಯ್ಲಿ ಭಾಷೆ ಕಾರಣ, ಮುಗುದಿಲ್ಲ ಊರಿಂದೀರುಣ, ಹುಟ್ಟಿಂದ ಬೆಳೆದ ಚಾರಣ, ಪಟ್ಟಣದಿ ಕನಸಿನ ಅಪ್ಪಯ್ಯನ ಹೆಗಲ ಮೇಲೆ ಕೂತ್ಕೊಂಡು ನಾ ಕಂಡ ಭಾಷೆ ಅಬ್ಬರ, ಅಪ್ಪಿಯ ಮಾತು ಮಾತಂಗೆ ಕಂಡು ಬಂತ ಕುಂದಾಪುರ ಕನ್ನಡ.
ಎದಿಗೊಯ್ಲಿ ಭಾಷೆ ಕಾರಣ, ಮುಗುದಿಲ್ಲ ಊರಿಂದೀ ಋಣ. ಹುಟ್ಟಿಂದ ಬೆಳೆದ ಚಾರಣ, ಪಟ್ಟಣದಿ ಕನಸಿನ ನುರಣ. ಅಪ್ಪಯ್ಯನ ಹೆಗಲ ಮೇಲೆ ಕೂತ ನಾ ಕಂಡ ಭಾಷೆ ಅಬ್ಬರ. ಅಪ್ಪಿಯ ಮಾತು ಮಾತಂಗೆ ಗಟ್ಟಿ ಬಂತ ಕುಂದಾಪ್ರ ಕನ್ನಡ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.